ದರ್ಶನವ ಮಾಡಿ ಒಮ್ಮೆ ಮನಸಾರೆ ಬೇಡಿ, ದರ್ಶನವ ಮಾಡಿ ಒಮ್ಮೆ ಮನಸಾರೆ ಬೇಡಿ.
ನನ್ನ ಹೆಸರು ಶಶಿಧರ್ ಅಂತ. ನಾನು ಶಿವಮೊಗ್ಗದಿಂದ, ಗುರುಪುರದಿಂದ ಬಂದು, ಶಿವಮೊಗ್ಗದಿಂದ ಬಂದಿದ್ದೀನಿ. ಇಲ್ಲಿ ನಾನು ತುಂಬ ಜನ ಹತ್ರ ಕೇಳಿದ್ದೆ ವಡನಬೈಲ್ ಬಗ್ಗೆ, ಬಟ್ ನಂಗೆ ಅದು ಐಡಿಯಾ ಇಲ್ಲ. ಆದರೆ ಒಂದು ದಿವಸ ಬಂದು ನನ್ನ ಮದುವೆ ತುಂಬ ವಿಷಯಕ್ಕೆ ಮದುವೆದು ತುಂಬ ವಿಳಂಬ ಆಗ್ತಿತ್ತು. ಆದ್ದರಿಂದ ನಾನು ಇಲ್ಲಿ ವಡನಬೈಲ್ ದೇವರಿಗೆ ಬಂದು ಅಮ್ಮನ ಆಶೀರ್ವಾದ ತಗೊಂಡು, ಗುರುಗಳ ಆಶೀರ್ವಾದ ತಗೊಂಡು ಹೋಗಿದ್ದೆ. ಅದಾಗಿ 3-4 ತಿಂಗಳಿಗೆ ನನ್ನ ಮದುವೆ ಸೆಟ್ ಆಯಿತು. ಒಳ್ಳೆ ಒಳ್ಳೆ ಪ್ರತಿಭಾವಂತೆ ಹೆಣ್ಣು, ಗುಣವಂತ ಹೆಣ್ಣು ಸಿಕ್ಕಿದೆ ನನಗೆ. ಅದಾಗಿ ನಾನು ಗಂಡ ಹೆಂಡತಿ ನಾವು ಬಂದು ಬಂದು ಇಲ್ಲಿ ಅಮ್ಮನ ಹತ್ರ ಮದುವೆ ಆದಮೇಲೆ ಬಂದು ಕೇಳ್ಕೊಂಡು ಹೋದ್ವಿ. ಅದು ಮದುವೆ ಆಗಿ ಒಂದು ವರ್ಷದಲ್ಲೇ ನನಗೆ ಅವಳಿ ಜವಳಿ ಮಕ್ಕಳಾಗಿದೆ. ಅಮ್ಮನ ಕೃಪಾ ಕಟಾಕ್ಷ ತುಂಬ ಇದೆ, ಗುರುಗಳ ಸ್ವಾಮೀಜಿ ತುಂಬ ಇದೆ. ಅದರಿಂದ ನಾನಿಲ್ಲಿ ತುಂಬ ಚೆನ್ನಾಗಿ ನಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಬಂದು ನಾನು ಇಲ್ಲಿ ತುಲಾಭಾರ ಮಾಡಿಸ್ಬೇಕು ಅಂತ ಇದ್ದೀನಿ. ಇದರ ಇಲ್ಲಿ ಅಮ್ಮನ ಕೃಪಾ ಕಟಾಕ್ಷ ಹೆಂಗಿದೆ ಅಂದರೆ, ಇಲ್ಲಿ ಬಂದವ್ರಿಗೆ ಮಾತ್ರ ಗೊತ್ತಾಗೋದು ಇದ್ರ ಮಹಿಮೆ ಏನು ಅಂತ ಗೊತ್ತಾಗೋದು. ಅಮ್ಮನ ತುಂಬ ಶಕ್ತಿ ಇದೆ. ಅಮ್ಮ ಇಲ್ಲಿ ಏನು ಕೇಳಲ್ಲ, ಬರೀ ಬಳೆನೇ ಮಾತ್ರ ಕೇಳೋದು. ನಾನು ಬಂದು ಇಲ್ಲಿ ಬಳೆನ ಅರ್ಪಣೆ ಮಾಡೋಗಿದ್ದೀನಿ. ನೆಕ್ಸ್ಟ್ ತುಲಾಭಾರ ಮಾಡ್ತೀನಿ ಅಂತ ಅಮ್ಮನ ಹತ್ರ ಈ ಸತಿ ಬಂದು ಹೇಳ್ಕೊಂಡು ಹೋಗಿದ್ದೀನಿ. ನೆಕ್ಸ್ಟು ನನ್ನ ಪರಿವಾರ ಸಮೇತ ಬಂದು ಅಮ್ಮನಿಗೆ ತುಲಾಭಾರ ಮಾಡಿಸಿ ಹೋಗ್ತೀನಿ. ನಮಸ್ತೆ.